ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ಶಾಕಿಂಗ್ news ಬರ್ತಾ ಇದೆ. ಪ್ರತಿಯೊಬ್ಬರು ಈ ಬಗ್ಗೆ ಗಮನ ಹರಿಸಿ ಈಗಲೇ ಎಚ್ಚೆತ್ತುಕೊಳ್ಳಿ. ನೀವು ಪಡ್ಕೊಳ್ತಿರೋಂಥ ಸಂಬಳ ಕಟ್ಟಾಗುವಂಥ ಸಾಧ್ಯತೆ ಇದೆ. ಸರ್ಕಾರದ ಅಧಿಕೃತ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಬಳ ವಿತರಣೆಯನ್ನು ತಡೆ ಹಿಡಿಯಲಾಗುವುದು. ಯಾವ ಕಾರಣಕ್ಕೆ ನೋಡೋಣ. ನಿಮ್ಮ ಸಂಬಳ ಕಟ್ಟಾಗುವಂಥ ಸಾಧ್ಯತೆ ಇದೆ, ಈಗಲೇ ಎಚ್ಚೆತ್ತುಕೊಳ್ಳಿ. ಯಾವ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ನಾವೆಲ್ಲ ದುಡಿಮೆ ಮಾಡೋದು ಏನಕ್ಕೆ? ಪ್ರತಿ ತಿಂಗಳು ಸಂಬಳ ಬರುತ್ತೆ. ಆ ಸಂಬಳದಲ್ಲಿ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಬೋದು, ಮನೆ ನಿರ್ವಹಣೆ ಮಾಡ್ಬೋದು, ನಮ್ಮ ಅಗತ್ಯಗಳನ್ನು ಪೂರೈಸ್ಕೊಬೇಕು ಅಂತ ಪ್ರತಿ ತಿಂಗಳು ಸಂಬಳ ಬರುತ್ತೆ. ಈ ಸಂಬಳ ಕಟ್ಟಾದರೆ ಜೀವನ ಹೇಗಿರುತ್ತೆ? ಅಂಥದ್ದೇ ಒಂದು news ಬರ್ತಾ ಇದೆ ಸ್ನೇಹಿತರೆ, ಎಚ್ಚರಿಕೆಯಿಂದ ನೋಡಿ. ನಿಮ್ಮ ಸಂಬಳ ಕಟ್ಟಾಗುವಂತಹ ಒಂದು ಮಾಹಿತಿ ಇದೆ ನೋಡಿ. ಅಲ್ಲಿ ಕೆಲಸ ಮಾಡ್ತಿರುವಂತಹ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಸರ್ಕಾರ ಒಂದು ಖಡಕ್ ಎಚ್ಚರಿಕೆಯನ್ನು ನೀಡಿದೆ. ಕರ್ನಾಟಕ ಸರ್ಕಾರ, ಸರ್ಕಾರದ ಸಚಿವಾಲಯ, ಬಹುಮಹಡಿ ಕಟ್ಟಡ, ಬೆಂಗಳೂರು. ಇವರಿಗೆ ಸರ್ಕಾರದ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ವಿತ್ತೀಯ ಸುಧಾರಣೆ, ಬಹುಮಹಡಿ ಕಟ್ಟಡ, ಬೆಂಗಳೂರವರಿಗೆ, ಯೋಜನಾ ನಿರ್ದೇಶಕರು, ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ two H R M S two, ಐದನೇ ಮಹಡಿ, K P T C L ಕ ಕಟ್ಟಡ, ಅರಮನೆ ರಸ್ತೆ, ಬೆಂಗಳೂರು ರವರು ಅರ್ಜಿ ಒಂದು ಮನವಿಯನ್ನು ಮಾಡಿದ್ದಾರೆ. ಮಾನ್ಯರೇ, ಸರ್ಕಾರದಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ನೇಮಕಗೊಂಡಿರುವಂತಹ ಎಲ್ಲ class one officers, class two officers, class T three officers, A ದರ್ಜೆ, ಬಿ ದರ್ಜೆ, ಸಿ ದರ್ಜೆ ಗುಂಪಿನ ಅರ್ಹ ಅಧಿಕಾರಿ ಹಾಗೂ ನೌಕರರು ಕಡ್ಡಾಯವಾಗಿ salary ಪ್ಯಾಕೇಜ್ನಲ್ಲಿ ನೋಂದಾಯಿಸಿಕೊಳ್ಳುವುದನ್ನು ಖಚಿತಪಡಿಸಲು ಕಾಲಾವಕಾಶವನ್ನು ವಿಸ್ತರಣೆ ಮಾಡುವ ಕುರಿತಾಗಿ ಈ ಮನವಿಯನ್ನು ಲೆಟರನ್ನು ಕೊಟ್ಟಿದ್ದಾರೆ. ಉಲ್ಲೇಖ ಸಮಸಂಖ್ಯೆ ಪತ್ರ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಲ್ಲೇಖಿಸಿರುವಂತೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖಿತ ಪತ್ರದಲ್ಲಿರುವಂತಹ ಎಲ್ಲ ಅರ್ಹ ಎ, ಬಿ ಹಾಗೂ ಸಿ ಗುಂಪಿನ ಅಧಿಕಾರಿ ಹಾಗೂ ನೌಕರರಿಗೆ ಕಡ್ಡಾಯವಾಗಿ salary package ಸಂಬಳದ ಪ್ಯಾಕೇಜ್ನಲ್ಲಿ ನೋಂದಾಯಿಸಿಕೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ಹಾಗೂ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ನೋಂದಾಯಿಸಿಕೊಳ್ಳದೇ ಇರುವಂಥ ಅಧಿಕಾರಿಗಳ ಸಂಬಳ ವಿತರಣೆಯನ್ನು ತಡೆ ಹಿಡಿಯಲು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಲಾಗಿತ್ತು. ಈ ಬಗ್ಗೆ ಈ ಚಾನಲ್ನಲ್ಲಿ ಈ ಹಿಂದೆ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೆ, ಸರ್ಕಾರಿ ನೌಕರರ ಸಂಬಳ ಸ್ಥಗಿತ ಕಟ್ ಅಂತ ಎಲ್ಲರಿಗೂ ಎಚ್ಚರಿಕೆಯನ್ನು ಕೂಡ ನೀಡಿದ್ದೆ. ದಯವಿಟ್ಟು salary ಪ್ಯಾಕೇಜ್ನಲ್ಲಿ ನೀವೆಲ್ಲರೂ ನೋಂದಾಯಿಸಿಕೊಳ್ಳಿ. ಒಂದು ತಿಂಗಳು ಸಂಬಳ ಏನಾದರೂ ಕಟ್ಟಾದರೆ ಮತ್ತೆ ಸಂಬಳ ಮಾಡಿಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡಬೇಕು ಅಂತ ಹೇಳಿ ಸರ್ಕಾರಿ ಇಲಾಖೆಗಳಲ್ಲಿರುವಂಥ ಅಧಿಕಾರಿ ಸಿಬ್ಬಂದಿಗಳಿಗೆ ಗೊತ್ತಿದೆ. ಸಂಬಳ ಕಟ್ಟಾಗೋಕ್ಕಿಂತ ಮುಂಚಿತವಾಗಿ ನಾವು ಎಚ್ಚೆತ್ತುಕೊಳ್ಳೋದು ಒಳ್ಳೆಯದಲ್ವಾ? ಹಾಗಾಗಿ ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಏನೇನು ವಿಚಾರಗಳನ್ನು ಹೇಳಿದ್ದೀನಿ ಅನ್ನೋದನ್ನು ತಿಳ್ಕೊಳ್ಳಿ. ಅದೇ ರೀತಿ ಕೇವಲ ನಿಮ್ಮ ಕೆಲಸದಲ್ಲಿ ಅರ್ಧ ಗಂಟೆ ಸಮಯವನ್ನು ಇದಕ್ಕಾಗಿ ಮೀಸಲಾಗಿಟ್ಟು ಒಂದು ಲೆಟ್ರನ್ನು ನೀವು salary ಪಡೀತಿರುವಂಥ ಬ್ಯಾಂಕಿಗೆ ಕೊಟ್ಟರೆ ಅವರೇ salary package ಆಗಿ ಅಪ್ಡೇಟ್ ಮಾಡ್ತಾರೆ. ಅದನ್ನು ಬಿಟ್ಟು ಇನ್ನೂ ಏಳೂವರೆ ಲಕ್ಷಕ್ಕೂ ಹೆಚ್ಚು ಇರುವಂಥ ಸರ್ಕಾರಿ ನೌಕರರಲ್ಲಿ ಒಂದು ಇದುವರೆಗೆ ಒಂದು ಮೂರು ಮೂರುವರೆ ಲಕ್ಷ ಜನ ಎಂಟ್ರಿ ಮಾಡ್ಕೊಂಡಿರ್ಬೋದು. ಉಳಿದವರಿಗೆ salary package ಬೇಡವಾ? salary ಪ್ಯಾಕೇಜ್ನಲ್ಲಿ ಇರುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋನ ಮಾಡಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಯಾರಿಗೆಲ್ಲ ಉಪಯೋಗ ಆಗುತ್ತೆ, ಸರ್ಕಾರಿ ನೌಕರರಿಗೂ ಉಪಯೋಗ ಆಗತ್ತೆ, ಕೆಲವೊಂದು ಬ್ಯಾಂಕಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಉಪಯೋಗ ಆಗುವಂತಹ ಒಂದು ವಿಶಿಷ್ಟವಾದ ಯೋಜನೆ ಅಂತಲೇ ಹೇಳ್ಬೋದು. ಈ ಮೊದಲು ಡಿಫೆನ್ಸ್ ಅಂದರೆ ನಮ್ಮ ಹೆಮ್ಮೆಯ ಸೈನಿಕರಿಗೆ ಇದ್ದಂಥ ಸೌಲಭ್ಯ ಹಾಗೂ ಪೊಲೀಸರಿಗೆ ಇದ್ದಂಥ ಸೌಲಭ್ಯವನ್ನು ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ನೌಕರರಿಗೂ ವಿಸ್ತರಿಸಿದೆ ಬ್ಯಾಂಕುಗಳ ಸಹಕಾರದೊಂದಿಗೆ. ಅದನ್ನು ಮಾಡಿಸ್ಕೊಳ್ಳೋದ್ರಿಂದ ಏ ಮಾಡಿಸ್ಕೊಳ್ಳೋದ್ರಿಂದ ಭಾರಿ ಲಾಭ ಇದೆ. ಮಾಡಿಸ್ಕೊಂಡನೇ ಇದ್ದರೆ ನಿಮಗೆ ಭಾರಿ ಲಾಸ್ ಆಗತ್ತೆ. ದಯವಿಟ್ಟು ಈಗಲೇ ಏನೇ ಕೆಲಸ ಇದ್ದರೂ ಕೂಡ ಒಂದು ಲೆಟ್ರನ್ನು ನಮ್ಮ ಅಕೌಂಟನ್ನು salary package ಆಗಿ ಕನ್ವರ್ಟ್ ಮಾಡಿ ಅಂತ ಹೇಳಿ ಸಂಬಂಧಪಟ್ಟ ಬ್ಯಾಂಕುಗಳಿಗೆ ಕೊಡಿ. ವಿತಿನ್ ಹಾಫ್ ಅನ್ ಅವರಲ್ಲಿ ನಿಮ್ಮ ಅಕೌಂಟು salary package ಅಕೌಂಟಾಗಿ, ಡಿಫೆನ್ಸ್ ಅಕೌಂಟಾಗಿ ಪರಿವರ್ತನೆ ಆಗುತ್ತೆ. ಆವಾಗ ನಿಮಗೆ ಸಿಗುವಂಥ ಸೌಲಭ್ಯಗಳು ಹೆಚ್ಚಾಗತ್ತೆ. ಆಕ್ಸಿಡೆಂಟಲಿ ಏನಾದರೂ ಡೆತ್ ಆದರೆ ಒಂದು ಕೋಟಿ ರೂಪಾಯಿವರೆಗೂ ಕವರೇಜ್ ನಿಮ್ಮ ಫ್ಯಾಮಿಲಿಯವರಿಗೆ ಸಿಗುವಂಥದ್ದು. ಇನ್ನೂ ಹಲವಾರು ಬೆನಿಫಿಟ್ಸ್ಗಳು ಇರುವಂತಹ ಅತ್ಯುತ್ತಮವಾದಂತಹ ಯೋಜನೆ ಅಂತಲೇ ಹೇಳ್ಬೋದು. ಮೂರು ಬ್ಯಾಂಕುಗಳಲ್ಲಿ ಯಾವ bank ಅತ್ಯುತ್ತಮ ಅನ್ನೋದ್ರ ಬಗ್ಗೆ ಕೂಡ ತಮಗೆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಕೆನರಾ bank ಇದೆ, bank ಆಫ್ ಬರೋಡಾ ಇದೆ, ಎಸ್ ಬಿ ಐ bank ಇದೆ. ಅದರಲ್ಲಿ ಬೆಟರ್ ಅಂತ ಹೇಳಿದರೆ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಸೌಲಭ್ಯವನ್ನು ಕೊಡೋದು ಕೆನರಾ ಬ್ಯಾಂಕಲ್ಲಿ ಚೆನ್ನಾಗಿದೆ. ನೋಡಿ, ನಿಮಗೆ ಯಾವ bank ಇಷ್ಟ ಆಗುತ್ತೋ ಆ ಬ್ಯಾಂಕಿಗೆ ನೀವು salary ಪ್ಯಾಕೇಜನ್ನು ಮಾಡಿಸ್ಕೊಳ್ಳೋಂಥ ಕೆಲಸವನ್ನು ಮಾಡಿ. ಇನ್ನೂ ಏನಾದರೂ ನೀವು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ನಿಮಗೆ ಬರ್ತಿರೋಂಥ ಸಂಬಳ ಕಟ್ಟಾಗತ್ತೆ. ಸಂಬಳ ಕಟ್ಟಾದರೆ ಜೀವನ ನಿರ್ವಹಣೆ ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆ. ಸರ್ಕಾರಿ ನೌಕರರ ಲೈಫು ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆ. ಪ್ರತಿ ತಿಂಗಳು ಐದನೇ ತಾರೀಕೊಳಗೆ ಸಂಬಳ ಬರಲಿಲ್ಲ ಅಂದ್ರೇ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಒಂದು ತಿಂಗಳು ಸಂಬಳ ಬರಲಿಲ್ಲ ಅಂದರೆ ನಿಮಗೆ ಎಷ್ಟು ಕಷ್ಟ ಆಗುತ್ತೆ. ನೀವು salary package ಮಾಡಿಸೋವರೆಗೂ ಸಂಬಳ ಕಟ್ಟಾದರೆ ಎಷ್ಟು ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಅರಿವಿದೆ. ಸಂಬಳ ತಗೊಂಡು ಐದನೇ ತಾರೀಕೊಳಗೆ ಮನೆ ಇ ಎಮ್ ಐ ಇರ್ಬೋದು, ಕಾರಿನ ಇ ಎಮ್ ಐ ಇರ್ಬೋದು, ಮಕ್ಕಳು ಟ್ಯೂಷನ್ ಫೀಸ್ ಇರ್ಬೋದು, ಮನೆಗೆ ಬೇಕಾದಂಥ ವಸ್ತುಗಳನ್ನು ಮತ್ತು ಗೃಹೋಪಯೋಗಿ ವಸ್ತುಗಳಿಗೆ ಕಟ್ಟಾಗೋಗತ್ತೆ. ಆ ಸಂಬಳನೇ ಬರ್ತಾನೆ ಇದ್ದರೆ ನಿಮ್ಮ ಮಾಡಿರುವಂಥ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಕೂಡ ಇರೋದಿಲ್ಲ, ಆವಾಗ ಕೂಡ ಸಮಸ್ಯೆ ಆಗತ್ತೆ. ದಯವಿಟ್ಟು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಳ್ತೀನಿ, ದಯವಿಟ್ಟು ಹಿಂದೆ salary ಪ್ಯಾಕೇಜಿಗೆ ಅಪ್ಗ್ರೇಡ್ ಆಗ್ರಿ. ಇದರಿಂದ ಭವಿಷ್ಯದಲ್ಲಿ ನಿಮ್ಮ ಸಂಬಳ ಕಟ್ಟಾಗೋದ್ರಿಂದ ತಪ್ಪಿಸ್ಕೊಳ್ಳಿ. ಭವಿಷ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆದರೂ ಕೂಡ ಸರ್ಕಾರ ಈಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಮೂವತ್ತು ದಿನಗಳ ಕಾಲ ವಿಸ್ತರಿಸಿ ಆದೇಶವನ್ನು ಮಾಡಿದೆ. ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೋಂದಾಯಿಸಿಕೊಳ್ಳದ ಅಧಿಕಾರಿಗಳ ಸಂಬಳವನ್ನು ವಿತರಣೆಯಿಂದ ತಡೆ ಹಿಡಿಯಲು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಲಾಗಿತ್ತು. ಆದರೆ ಹಲವಾರು ಅಧಿಕಾರಿಗಳು ಹಾಗೂ ನೌಕರರು ಸಂಬಳದ ಪ್ಯಾಕೇಜ್ನಲ್ಲಿ ನೋಂದಾಯಿಸಿಕೊಳ್ಳಲು ಇನ್ನೂ ಸಮಯಾವಕಾಶ ಕೋರಿರೋದ್ರಿಂದ, ಸಮಯಾವಕಾಶ ಕೋರುವಂಥ ಅವಶ್ಯಕತೆಯೇ ಇಲ್ಲ, ಅರ್ಧ ಗಂಟೆಯಲ್ಲಿ ಮಾಡ್ಬೋದು, ಆದರೂ ಕೋರಿರೋದ್ರಿಂದ ಎ ಹಾಗೂ ಬಿ ಗುಂಪಿನ ಅಧಿಕಾರಿಗಳಿಗೆ ಹಾಗೂ ಸಿ ಗುಂಪಿನ ನೌಕರರ ಸಂಬಳದ ಪ್ಯಾಕೇಜ್ನಲ್ಲಿ ನೋಂದಾಯಿಸಿಕೊಳ್ಳಲು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶವನ್ನು ವಿಸ್ತರಿಸಲಾಗಿದೆ. ಮತ್ತೊಮ್ಮೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಕಾಲಾವಕಾಶವನ್ನು ಎಕ್ಸ್ಟೆಂಡ್ ಮಾಡಿದೆ. ಇದು ಕೊನೆಯ ಅವಕಾಶ. ದಯವಿಟ್ಟು ಗಮನವಿಟ್ಟು ಹಿಂದೆ salary ಪ್ಯಾಕೇಜಿಗೆ ಅಪ್ಗ್ರೇಡ್ ಆಗಲಿ, ನಿಮ್ಮ ಸಂಬಳ ಕಟ್ಟಾಗೋದ್ರಿಂದ ಬಚಾವಾಗಿ ಅಂತ ಹೇಳ್ತಾ, ಸರ್ಕಾರದ ಕಾರ್ಯದರ್ಶಿಗಳು ವಿತ್ತೀಯ ಸುಧಾರಣೆ ಆರ್ಥಿಕ ಇಲಾಖೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅನುಮೋದಿಸಲ್ಪಟ್ಟ ಲೆಟರ್ ಇದು. ಸಾಮಾನ್ಯ ಅಲ್ಲ, ಎಲ್ಲೋ ಗಾಳಿಲಿ ಗುಂಡು ಹೊಡೆಯುವಂಥ ಮಾಹಿತಿ ಅಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅನುಮೋದನೆ ಆಗಿರೋದು. ಹಾಗಾಗಿ ನಿಮ್ಮ ಸಂಬಳ ಕಟ್ಟಾಗತ್ತೆ, ಹುಷಾರ್ ಅಂತ ಹೇಳಿ ಗೋವಿಂದ್ ರಾಜ್ ಕೆ ಎನ್ ಲೆಕ್ಕಾಧಿಕಾರಿಗಳು, ಲೆಕ್ಕಪತ್ರ ನಿರ್ವಹಣೆ, ಆರ್ಥಿಕ ಇಲಾಖೆ ವಿತ್ತೀಯ ಸುಧಾರಣೆಗಳು ಅವರು ಆದೇಶವನ್ನು ಹದಿನಾರು ಹನ್ನೆರಡರಂದು ಹೊರಡಿಸಿದರೆ, ಪ್ರತಿಯೊಬ್ಬರು ಈ ಬಗ್ಗೆ ಗಮನವನ್ನು ಹರಿಸಿ. ಈ ಬಗ್ಗೆ ಸರ್ಕಾರದ ಎಲ್ಲ ಅಪಾರ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಸದರಿ ಯೋಜನೆಯ ಇನ್ನಷ್ಟು ನೋಂದಾಯಿಸಿಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿ ಪ್ರೇರೇಪಿಸಲು ಕೋರಲಾಗಿದೆ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ಆಪ್ತ ಕಾರ್ಯದರ್ಶಿಗಳು, ವಿಧಾನಸೌಧ ಬೆಂಗಳೂರವರಿಗೆ ಹಾಗೂ ಸರ್ಕಾರದ ಕಾರ್ಯದರ್ಶಿಗಳು, ಆಪ್ತ ಕಾರ್ಯದರ್ಶಿಗಳು, ಸಿಬ್ಬಂದಿ ಹಾಗೂ ಆಡಳಿತ ಸುಧಾರಣೆ ಇಲಾಖೆ ವಿಧಾನಸೌಧ ಬೆಂಗಳೂರವರಿಗೂ ಕೂಡ ಕೊಟ್ಟಿದೆ. ದಯವಿಟ್ಟು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ಬಗ್ಗೆ ಗಮನ ಹರಿಸಿ, ಯಾವುದೇ ನಿರ್ಲಕ್ಷ್ಯ ಮಾಡದೇ salary ಪ್ಯಾಕೇಜ್ನಲ್ಲಿ ನೋಂದಾಯಿಸಿಕೊಳ್ಳಿ, ನಿಮ್ಮ ಸಂಬಳ ಕಟ್ಟಾಗೋದ್ರಿಂದ ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಈ ಮಾಹಿತಿಯನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಹಾಗೂ ಅಧಿಕಾರಿಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು.